ಶ್ರೀರಾಮನನ್ನ ಒಂದೇ ಜಾತಿ ಧರ್ಮದವರು ಆಚರಣೆ ಮಾಡ್ತಾ ಇಲ್ಲ. ಇಡೀ ವಿಶ್ವವೇ ಅವರನ್ನ ಸ್ಮರಣೆ ಮಾಡುವ ಜೊತೆಗೆ ಹಬ್ಬದ ವಾತಾವರಣದಂತೆ ಅತಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಸುಮಾರು ವರ್ಷಗಳ ಕಾಲ ಹಿಂದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಅಂತ ನಿರೀಕ್ಷೆ ಇತ್ತು. ಅದು ಇಂದು ನನಸಾಗುವ ದಿವಸವಾಗಿದೆ. ರಾಮನಾಮ ನರನಾಡಿಯಲ್ಲಿ ಹರಿದಾಡ್ಲಿ ಅಂತ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹೇಳಿದ್ದಾರೆ. ನಗರದ ಹನುಮಾನ್ ದೇವಸ್ಥಾನದ ಬಳಿ ನಡೆದ ಶ್ರೀರಾಮಲೀಲಾ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ರಾಮನ ಭಾವಚಿತ್ರಕ್ಕೆ ಹಾಗೂ ಹನುಮಾನ್ ದೇವರಿಗೆ ಪೂಜೆಯನ್ನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರುವುದಿಲ್ಲ. ಸರ್ವ ಜನಾಂಗದವರು ಎಲ್ಲರೂ ಕೂಡ ಸೇರಿ ಖುಷಿಯಿಂದ, ಸಂತೋಷದಿಂದ, ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿದರು. ಇನ್ನು ನಗರದ ವಿವಿಧೆಡೆ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿಯೂ ಕೂಡ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಶ್ರೀರಾಮನ ಆದರ್ಶವನ್ನ ಎಲ್ಲರೂ ಕೂಡ ನೆನಪಿಟ್ಟುಕೊಳ್ತಾ ಇದ್ದೇವೆ. ರಾಜವಂಶಸ್ಥಿಯಲ್ಲಿ ಹುಟ್ಟಿ ಬೆಳೆದು ತಂದೆ ಮಾತೆಗೆ ಗೌರವ ಕೊಟ್ಟು ಪತ್ನಿ ಹಾಗೂ ಸಹೋದರರ ಜೊತೆಯಲ್ಲಿ 14 ವರ್ಷಗಳ ಕಾಲ ವನವಾಸವನ್ನ ಅನುಭವಿಸಿದ ಅವರು ಯಾವುದಕ್ಕೂ ಹಿಂಜರಿಯದೆ ಧೈರ್ಯವಾಗಿ ಎದುರಿಸಿ ಇಂದು ನಮ್ಮೆಲ್ಲರಿಗೂ ದೇವರಾಗಿ ಕಾಣ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು, ತೊಂದರೆಗಳು ಬಂದರೂ ಕೂಡ ಹೆದರದೆ ಮುನ್ನುಗ್ಗಬೇಕು. ಶ್ರೀರಾಮನನ್ನ ಜಪಿಸಿದ್ರೆ ಎಲ್ಲ ತೊಂದರೆಗಳು ಹಾಗೂ ಧೈರ್ಯ ಬರುತ್ತೆ ಎಂದರು. ಇನ್ನು ಮುತ್ತಿನಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಮಾತನಾಡಿ, ನಮ್ಮ ದೇಶದಲ್ಲಿ ಅನೇಕ ಸಂತರು, ಮಹಾತ್ಮರು, ಶರಣರು ನಡೆದಾಡಿದ ದೇಶವಾಗಿದೆ. ಅದಕ್ಕಾಗಿ ನಮ್ಮ ದೇಶ ದೇವರ ಮನೆ ಇದ್ದ ಹಾಗಿದೆ. ಚಿನ್ನದ ಗಣಿ ಸಂಪತ್ತಿಗೆ ಹಾಗೂ ಶ್ರೀಮಂತಿಕೆಗೆ ಗೌರವ ಬಂದಿರೋದಿಲ್ಲ. ಇಲ್ಲಿ ಶ್ರೀರಾಮನಂತಹ ದೇವರುಗಳು ಆಳಿದ ಕಾರಣಕ್ಕಾಗಿ ದೇಶಕ್ಕೆ ಗೌರವ ಬಂದಿದೆ. ಅವರ ಸ್ಮರಿಸುವ ಜೊತೆಗೆ ಆದರ್ಶವನ್ನ ಎಲ್ಲರೂ ಕೂಡ ಜೀವನದಲ್ಲಿ ಪಾಲಿಸಬೇಕು ಅಂತ ಆಶೀರ್ವಚನ ನೀಡಿದರು. ಕಲ್ಯಾಣ ಮಠದ ಶ್ರೀಗಳು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ಧಮಾನ್ ನ್ಯಾಮಗೌಡ, ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೀಶಿ, ಕಲ್ಲಪ್ಪಗಿರೆಡ್ಡಿ, ಅರ್ಜುನ್ ದಳವಾಯಿ, ಬಸವರಾಜ ಸಿಂಧೂರ, ಶಾಮರಾವ್ ಘಾಟಗೆ, ಎಆರ್ ಶಿಂದೆ, ರಾಜೀವ್ ಗಾಂಧಿ ಭಂಡಾರಿ, ಬಸಯ್ಯ ಮಠಪತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ದಿವಸವನ್ನ ಬಹಳಷ್ಟು ಒಂದು ಹಬ್ಬದ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಕಾರಣ, ಹಲವಾರು ವರ್ಷಗಳಿಂದ ಶ್ರೀರಾಮನ ಒಂದು ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿ ಬಹಳ ಜನರ ಒಂದು ನಿರೀಕ್ಷೆ ಇತ್ತು. ಅದು ಇವತ್ತು ನನಸಾಗುವಂತ ಒಂದು ದಿವಸ. ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡ ಕೇವಲ ಒಂದೇ ಒಂದು ಜಾತಿ ಅಥವಾ ಧರ್ಮದ ಜನಾಂಗ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿರುವಂತ ಸರ್ವ ಜನಾಂಗದವರು ಸೇರಿ ಈ ದಿವಸವನ್ನ ಬಹಳಷ್ಟು ಖುಷಿಯಿಂದ, ಸಂತೋಷದಿಂದ ಆಚರಣೆಯನ್ನು ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ.
ಆ ಶ್ರೀರಾಮನ ಒಂದು ಆಶೀರ್ವಾದ ಆಗಿರ್ಬೋದು, ನಮ್ಮ ಶಿವಾಜಿ ಸರ್ಕಲ್ನಲ್ಲಿ ಆಗಿರ್ಬೋದು, ರಾಮದೇವ್ ಗುಡಿ ಹತ್ರ ಆಗಿರ್ಬೋದು, ಈ ರೀತಿ ಜಮಖಂಡಿ ನಗರದಲ್ಲಿ ಮತ್ತು ಜಮಖಂಡಿ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಅನೇಕ ಜನ ಹಿರಿಯರು, ತಾಯಂದಿರು, ಯುವಕರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ಒಂದು ಆಚರಣೆಯನ್ನು ಬಹಳಷ್ಟು ಸಡಗರ ಸಂಭ್ರಮದಿಂದ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ನಾವು ನಿಜವಾದ ರಾಮನಾಡು ಈ ದೇಶ ಆಗಬೇಕಾಗಿದೆ. ದೇಶದಲ್ಲಿರುವಂಥ
ಭಾರತ ಬಹುಧರ್ಮೀಯ ಒಂದು ದೇಶ. ಇಲ್ಲಿ ಅನೇಕ ಮತ ಧರ್ಮಗಳು ಇದ್ದು ಆ ಧರ್ಮದ ಆಚರಣೆಗಳನ್ನು ಅವರವರು ಕೂಡ ಚೆನ್ನಾಗಿ ಇವತ್ತಿನವರೆಗೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಹೇಳ್ತಾರೆ, ಭಾರತ ಇಡೀ ವಿಶ್ವದಲ್ಲಿ ಒಂದು ದೇವರ ಮನೆ ಇದ್ದ ಹಾಗೆ. ಭಾರತ ಹೇಗೆ ಅಂತಂದರೆ ಒಂದು ದೇವರ ಮನೆ ಇದ್ದ ಹಾಗೆ. ನಾವೆಲ್ಲರೂ ಕೂಡ ಮನೆಯನ್ನು ಕಟ್ತೀವಿ, ಮನೆಯೊಳಗೆ ನಾವು ಹಾಲು, ಕಿಚನ್ನು, ರೂಮು ಅಂಥೇಳಿ ಕಟ್ಕೋತೀವಿ. ಅದರ ಜೊತೆಗೆ ನಾವು ಎಂದೂ ಕೂಡ ಮರೆಯೋದಿಲ್ಲ, ಒಂದು ದೇವರ ಮನೆ ಅಂತ ಮಾಡ್ಕೋತೀವಿ. ಹಂಗೆ ಇಡೀ ನಮ್ಮ ಜಗತ್ತು ಒಂದು ಮನೆ ಆದರೆ ಭಾರತ ಅಂತಂದರೆ ದೇವರ ಮನೆ ಇದ್ದ ಹಾಗೆ ಅಂಥೇಳಿ ನಾನು ಭಾಳಷ್ಟು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇನೆ. ಯಾಕೆ ದೇವರ ಮನೆ ಅಂತ ನಾವು ಅನ್ಕೋತೀವಿ ಅಂತಂದರೆ, ಇಲ್ಲಿ ಅನೇಕ ಸಂತರು, ಮಹಾತ್ಮರು, ಶರಣರು ಕೂಡ ಈ ಭಾರತದ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಅದಕ್ಕಾಗಿ ಹೇಳ್ತಾರೆ, ಭಾರತ ದೇಶಕ್ಕೆ ಬಹಳಷ್ಟು ಕಿಮ್ಮತ್ತು ಬೆಲೆ ಬಂದಿದೆ ಅಂತಂದರೆ, ಭಾರತದೊಳಗೆ ಚಿನ್ನದ ಗಣಿಗಳದ ಅಂತೇಳಿ ಭಾರತದ ದೇಶಕ್ಕೆ ಬಂದಿಲ್ಲ, ಬೆಲೆ ಬಂದಿಲ್ಲ. ಇಲ್ಲಿ ಬಹಳಷ್ಟು ಶ್ರೀಮಂತರದಾರ ಅಂತೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿಲ್ಲ. ಬಹುಶಃ ಭಾರತದ ದೇಶಕ್ಕೆ ಬೆಲೆ ಬಂದಿದೆ ಅಂತಂದರೆ, ಇಲ್ಲಿ ಅನೇಕ ಸಂತರು, ಮಹಾತ್ಮರು, ಶ್ರೀರಾಮಚಂದ್ರರಂಥ ಆದರ್ಶ ವ್ಯಕ್ತಿಗಳು ಈ ಭಾರತದ ದೇಶದಲ್ಲಿ ಆಗಿ ಹೋಗಿದ್ದಾರೆ ಅಂತೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿದೆ ಅನ್ನುವಂತಹ ಮಾತನ್ನು ಭಾಳಷ್ಟು ನಾನು ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ.
ಜಗತ್ತಿನ ಪ್ರತಿ ಊರು ಹಳ್ಳಿಗಳಲ್ಲಿ ಇವತ್ತು ವೈಭವದ ವಾತಾವರಣ. ಇಂಥ ವೈಭವವನ್ನು ನಾವು ಯಾವಾಗೂ ಕಂಡಿಲ್ಲ. ಇದೇ ಫಸ್ಟ್ ಕಾಣ್ತಾ ಇರ್ತವೆ. ಯಾವ ಹಬ್ಬವನ್ನು ಎಲ್ಲರೂ ಇಷ್ಟು ವೈಭವದಿಂದ ಮಾಡೋಂಗಿಲ್ಲ, ಮನೆ ಮನೆಯೊಳಗೆ ಮಾಡೋಂಗಿಲ್ಲ. ಕೆಲವೊಂದು ಒಬ್ಬೊಬ್ರು ಮಾಡ್ತಾರೆ, ಅವ್ರು ಮಾಡೋಂಗಿಲ್ಲ. ಆದರೆ ಈ ರಾಮನ ಹಬ್ಬವನ್ನು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ, ಊರು ಊರುಗಳಲ್ಲಿ, ಕೇರಿ ಕೇರಿ ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತಾ ಇದ್ದೇವೆ. ಇದು ರಾಮಚಂದ್ರನ ಒಂದು ಶಕ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ ಅಂದ್ರೆ 500 ವರ್ಷಗಳ ಹೋರಾಟ ಅದು. 3 ಲಕ್ಷ ಜನರ ಹುತಾತ್ಮರಾಗಿದ್ದಾರೆ. ಅದಕ್ಕೆ 3 ಲಕ್ಷ ಜನ ಹುತಾತ್ಮರಾಗಿ 500 ವರ್ಷ ಹೋರಾಟ ಮಾಡಿ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರವಾಗಿ ನಾವಿವತ್ತು ರಾಮಲಲ್ಲಾನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅವರೆಲ್ಲರ ತ್ಯಾಗ ಬಲಿದಾನ ಪ್ರತೀಕವಾಗಿ ಇವತ್ತಿನ ದಿವಸ ನಾವು ರಾಮಲಲ್ಲಾನ ನೋಡ್ತಕ್ಕಂಥ ಬಗ್ಗೆ ನಮಗೆ ಒದಗಿ ಬಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ರಾಮಚಂದ್ರನ ಆದರ್ಶವನ್ನು ನಾವೆಲ್ಲರೂ ಪಾಲನೆ ಮಾಡಬೇಕು. ರಾಮ ಹುಟ್ಟುಕ್ಕಿಂತ ಪೂರ್ವದಲ್ಲೇ ರಾಮಾಯಣ ಬರೆದಕ್ಕಂಥ ವಾಲ್ಮೀಕಿ, ಆ ಹುಟ್ಟುಕ್ಕಿಂತ ಪೂರ್ವದಲ್ಲಿ ರಾಮಾಯಣವನ್ನು ಬರೆತಕ್ಕಂಥ ವಾಲ್ಮೀಕಿ ಕೂಡ ಅಷ್ಟೇ ಮಹತ್ವವಾಗಿರ್ತಕ್ಕಂಥದ್ದು. ರಾಮನ ಹೆಂಡತಿ, ಅಣ್ಣ, ತಮ್ಮ, ಮಕ್ಕಳು, ಜನ ಇವ್ರನ್ನೆಲ್ಲ ಹೇಗೆ ಕಾಪಾಡ್ಕೊಂಡು ಹೋದ ಅಂತಂದ್ರೆ ಅದನ್ನ ನಾವೆಲ್ಲ ನೆನೆಸ್ಕೋಬೇಕು. ಎಲ್ಲ.